ಕಾಯಿ ಚಟ್ನಿ ಮಾಡುವ ವಿಧಾನ: ಎರಡು ಕಪ್ ಕಾಯಿ ತುರಿ, ನಾಲ್ಕು ಚಮಚ ಕಡಲೆ, ಎಂಟರಿಂದ ಹತ್ತು ಎಸಳೆ ಹಸಿಮೆಣಸಿನಕಾಯಿ, ಬಿಡಿಸಿರುವಂತಹ ಮೂರು ಬೆಳ್ಳುಳ್ಳಿ, ಒಂದು ತೊಳೆ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ನಾವು ಮೆಣಸಿನ್ಕಾಯನ್ನು ಹುರಿದುಕೊಳ್ಳಬೇಕು. ಮೆಣಸಿನ್ಕಾಯನ್ನು ಮುರಿದು ಹಾಕಬೇಕು. ನೀಟಾಗಿ ಅದನ್ನು ಒಂದು ಚಮಚ ಎಣ್ಣೆ ಹಾಕಿ ಬಾಡಿಸ್ಕೊಳ್ಳಿ. ಎರಡರಿಂದ ಮೂರು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಮೆಣಸಿನ್ಕಾಯಿ ಖಾರ ಇದ್ದರೆ ಮಿಕ್ಸಿಗೆ ಹಾಕಬೇಕಾದ್ರೆ ಒಂದೆರಡನ್ನ ಎತ್ತಿಟ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ. ಈಗ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ತಗೊಂಡಿರುವಂತಹ ನಾಲ್ಕು ಸ್ಪೂನ್ ಕಡಲೆಯನ್ನು ಮೊದಲು ಹಾಕ್ಕೊಳ್ಳಿ ಮಿಕ್ಸಿ ಜಾರಿಗೆ. ಕಡಲೆಯನ್ನು ಹಾಕಿದ ನಂತರ ಎರಡು ಕಪ್ ಕಾಯಿ ತುರಿಯನ್ನು ಹಾಕಿಕೊಳ್ಳಿ. ಕಾಯಿ ತುರಿಯನ್ನು ಹಾಕಿಕೊಂಡ ನಂತರ ಹುಣಸೆ ತೊಳೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ನಂತರ ಒಮ್ಮೆ ರುಬ್ಕೊಳ್ಳಿ. ರುಬ್ಕೊಂಡ ನಂತರ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇನ್ನೊಮ್ಮೆ ರುಬ್ಬಿಕೊಳ್ಳಿ. ಇಲ್ಲಿಗೆ ಚಟ್ನಿ ರೆಡಿಯಾಗಿದೆ. ಇದನ್ನು ನೀವು ಇಡ್ಲಿ ಜೊತೆ ತಿನ್ಬೋದು ಮತ್ತು ಚಪಾತಿ ಜೊತೆ, ಪೂರಿ ಜೊತೆ ಹಾಗೂ ದೋಸೆ ಜೊತೆ ಸವಿಬಹುದು.